ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಶಿಕ್ಷಕರ ನೇಮಕಾತಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇವತ್ತಿನ Updates ಏನಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಒಂದು ಅಂಶ ನೀವಿಲ್ಲಿ ತಿಳ್ಕೊಳ್ಬೇಕು, ಏನು ಅಂದರೆ, ಈಗ ಪ್ರತಿದಿನ ಟೀಚರ್ಸ್ ಅಪಾಯಿಂಟ್ಮೆಂಟಿಗೆ ಸಂಬಂಧಪಟ್ಟಂತೆ Updates ಬರ್ತಾ ಇದೆ ಅಂತ ಅಂದರೆ ಇದರ ಅರ್ಥ ಇಷ್ಟೇ, ಈಗ ಸದ್ಯದಲ್ಲೇ ಶಿಕ್ಷಕರ ನೇಮಕಾತಿ ಪರೀಕ್ಷೆ ನಡೆಯಲಿದೆ, ನೀವೆಲ್ಲರೂ ಕೂಡ ಪರೀಕ್ಷೆಯನ್ನು ಬರೆಯೋದಕ್ಕೆ ಸಿದ್ಧರಾಗಿರಬೇಕು ಅನ್ನುವಂಥ ಅರ್ಥದಲ್ಲಿ ಪ್ರತಿದಿನ ನಿಮಗೆ Updates ಸಿಗ್ತಾ ಇರುವಂಥದ್ದು. ಮುಂಚೆ ಎಲ್ಲ ಏನಾಗ್ತಿತ್ತು, ಒಂದು ತಿಂಗಳಿಗೊಮ್ಮೆ ಅಥವಾ 15 ದಿನಕ್ಕೊಮ್ಮೆ Updates ಬರ್ತಾ ಇತ್ತು. ಆದರೆ ಈಗ ಪ್ರತಿದಿನ ನೀವು Updatesನ ನೋಡ್ತಾ ಇದ್ದೀರಾ ಅಂತ ಅಂದರೆ ಸದ್ಯದಲ್ಲೇ ಶಿಕ್ಷಕರ ನೇಮಕಾತಿ ಪರೀಕ್ಷೆ ನಡೆಯುತ್ತೆ. ಈಗ ಇವತ್ತಿನ ಅಪ್ಡೇಟ್ ಏನು ಅಂತ ನೋಡೋಣ. 4.47 ಲಕ್ಷ ಜನ ಏನು TET ಪಾಸಾದಂಥ ಅಭ್ಯರ್ಥಿಗಳಿದ್ದಾರೆ. ಆದರೆ ಇದರಲ್ಲಿ ಕೇವಲ 28,000 ಮಂದಿಗೆ ಮಾತ್ರ ಉದ್ಯೋಗ ಲಭಿಸಿದೆ. ಓಕೆ, ಇನ್ನು ಪ್ರತಿಶತ ಅಂಶ ನೋಡೋದಾದರೆ 7% ಜನರಿಗೆ ಮಾತ್ರ ಏನು ಕೆಲಸ ಸಿಕ್ಕಿರುವಂಥದ್ದು, ಟೀಚರ್ಸ್ ಜಾಬ್ ಅಲ್ವಾ. ಸೊ 100% ಅಂದರೆ 4.47 ಲಕ್ಷ ಅಭ್ಯರ್ಥಿಗಳು ಪಾಸಾಗಿದ್ದಾರೆ ಅಂದರೆ ಸೊ ಅದರಲ್ಲಿ 28,000 ಜನರು ಮಾತ್ರ ಟೀಚರ್ಸ್ ಆಗಿದ್ದಾರೆ, 7% ಮಾತ್ರ ಶಿಕ್ಷಕರಾಗಿರೋದನ್ನು ನಾವು ನೋಡ್ಬೋದು. ಇಲ್ಲಿ 10 ವರ್ಷಗಳ ದತ್ತಾಂಶವನ್ನು ಒಂದ್ಸಲ ನೋಡೋಣ. ಸೊ ಇಲ್ಲಿ ನೋಡಿ, ಭರ್ತಿ ಮಾಡಲಾದ ಹುದ್ದೆಗಳು ಒಟ್ಟು ನಮಗೆ GPSTR, pstr, hstr ಎಷ್ಟು ಬಾರಿ ನೇಮಕ ಆಗಿದೆ, ನೇಮಕಾತಿ ನಡೆದಿದೆ ಮತ್ತು ಎಷ್ಟು ಪೋಸ್ಟ್ಗಳನ್ನು ಫಿಲಪ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಈ ಒಂದು ಕಾಲಮನ್ನು ಗಮನಿಸಿ. 2015ರಲ್ಲಿ ಪ್ರಾಥಮಿಕ ಶಾಲೆಗಳಲ್ಲಿ 1929 ಟೀಚರ್ಸ್ಗಳನ್ನು ಭರ್ತಿ ಮಾಡ್ಕೊಂಡಿದ್ರು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಅಂದರೆ GPSTR post 5976, ಪ್ರೌಢಶಾಲೆಗಳಲ್ಲಿ 1637. ಓಕೆ, ಸೊ ಇದು 2015ರ ದತ್ತಾಂಶ ಆಗಿರುತ್ತೆ. ಆನಂತರ 2018ರಲ್ಲಿ ನಮಗೆ pstr ಮತ್ತು hstr notification ಆಗಿಲ್ಲ. GPSTR ಪೋಸ್ಟ್ಗಳು 3389 ಪೋಸ್ಟ್ಗಳನ್ನು ಫಿಲಪ್ ಮಾಡ್ಕೊಂಡಿದ್ದಾರೆ. ಇನ್ನು 2020ರಲ್ಲಿ 1994 ಪೋಸ್ಟ್ಗಳನ್ನು ಫಿಲ್ ಮಾಡ್ಕೊಂಡಿದ್ದಾರೆ GPSTR. 2023ರಲ್ಲಿ 13,352 ಪೋಸ್ಟ್ಗಳನ್ನು ಫಿಲಪ್ ಮಾಡ್ಕೊಂಡಿದ್ದಾರೆ. ಓಕೆ, ಸೊ ಈಗ 2015ರಿಂದ 2025ರವರೆಗೂ ನಾವು pstr ಮತ್ತು hstr notification ಆಗಿಲ್ಲದೆ ಇರೋದನ್ನು ನೋಡ್ತಾ ಇದ್ದೀವಿ. ಆದರೆ ಈಗ ಅಂದರೆ ಈಗ ನೆಕ್ಸ್ಟ್ ನೋಟಿಫಿಕೇಷನ್ pstr, gpstr ಮತ್ತು hstR, so ಇವೆಲ್ಲ ಪೋಸ್ಟ್ಗಳನ್ನು ಫಿಲಪ್ ಮಾಡ್ಕೊಳ್ತಾರೆ. ಆದರೆ GPSTR ಕಡಿಮೆ ಸಂಖ್ಯೆಯಲ್ಲಿರುತ್ತೆ ಅಂತ ಬಹಳಷ್ಟು ಜನರು ಹೇಳ್ತಾ ಇದ್ರಿ. ಆದರೆ ನೋಟಿಫಿಕೇಷನ್ ಆದಾಗಲೇ ನಮಗೆ ಗೊತ್ತಾಗೋದು ಎಷ್ಟು ಪೋಸ್ಟ್ಗಳು ಕಾಲ್ ಆಗಿದೆ ಅನ್ನುವಂಥದ್ದು. ಓಕೆ, ಸೊ ಈಗ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತಂದರೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಲ್ಲಿ ಪ್ರಸ್ತುತ 79,694 ಶಿಕ್ಷಕರ ಹುದ್ದೆಗಳು ಖಾಲಿ ಇದೆ. ಓಕೆ, ಪ್ರತಿ ವರ್ಷ ಈಗ 10,000 ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಬೇಕು ಅನ್ನುವಂತಹ ಒಂದು ಭರವಸೆಯನ್ನು ಕೂಡ ಸರ್ಕಾರ ನೀಡ್ತಾ ಇರುವಂಥದ್ದು. ಓಕೆ, ಸದ್ಯ ರಾಜ್ಯಾದ್ಯಂತ ಸುಮಾರು 51,000 ಅತಿಥಿ ಶಿಕ್ಷಕರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಲ್ವಾ? ಸೊ ಈಗ 2026ರಲ್ಲಿ ಶಿಕ್ಷಕರ ನೇಮಕಾತಿ ಪರೀಕ್ಷೆ ನಡೆಯುತ್ತೆ. ನೀವೆಲ್ಲರೂ ಕೂಡ ಸಿದ್ಧರಾಗಿರಿ. ಎಲ್ಲ ಸಿಲೆಬಸ್ನ ಕವರ್ ಮಾಡ್ತಾ ಬನ್ನಿ. ಸಮಯವನ್ನು ವೇಸ್ಟ್ ಮಾಡದೆ ಸರಿಯಾಗಿ ಸದುಪಯೋಗ ಮಾಡ್ಕೊಳ್ಳಿ. ಸಮಯದ ಸದುಪಯೋಗ ಮಾಡಿಕೊಂಡು ಅಭ್ಯಾಸವನ್ನು ಮಾಡಿದವರೇ ನಿಜವಾಗ್ಲೂ ತಮ್ಮ ಗುರಿಯನ್ನು ತಲುಪೋದಕ್ಕೆ ಸಾಧ್ಯ, ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ಒಂದು ಅಪ್ಡೇಟ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.